ಹಲೋ.
ಹಲೋ, ಹೇಳಿ.
ಸರ್, ನೀವು ಒಂದು ಧರ್ಮಸ್ಥಳ ಸಂಘದ್ದು ಎಲ್ಲ ಮನ್ನಾ ಆಗುತ್ತೆ ಅಂತ ಹಾಕಿದ್ದೀರಲ್ಲ,
ಹೌದು, ಯಾವೂರವರು?
ನಿಜನಾ ಸರ್?
ಹೌದು, ಸುಪ್ರೀ ಆರ್ಡ್ರಲ್ಲಿ ಮನ್ನಾ ಆಗೈತೆ. RBI licence ಯಾವ್ದು ಒಂದಿಲ್ವೋ ಅವೆಲ್ಲ ಮನ್ನಾ ಆಗೈತೆ. ನೀವು ಯಾವೂರವರು?
ಹಾಂ ಸರ್, ನಾವು ಇಲ್ಲಿ ಕುಣಿಗಲ್ ಸರ್.
ಹಾಂ, ಹೇಳಿ.
ಅದಕ್ಕೆ ಕೇಳಿದೆ ಸರ್, ಅದೆಲ್ಲ ಮನ್ನಾ ಆಗಿದೆಯಾ ಸರ್?
ಹೌದು, RBI licence ಯಾವುದು ಒಂದಿಲ್ವೋ ಅದೇ ಎಲ್ಲ ಫೈನಾನ್ಸ್ಗಳು ಮನ್ನಾ ಆಗಿದೆ.
ಹೌದಾ? ನಂದೊಂದು 5 ಲಕ್ಷ.
RBI licence ಒಂದಿರೋ ಮಾತ್ರ ಕಟ್ಟಬೇಕು. ಅದು ಕ್ಯಾಶ್ ಅಲ್ಲ, ಅದು ಬ್ಯಾಂಕಲ್ಲಿ ಕಟ್ಟಬೇಕು.
ಹಾಂ
ಅದು ಮನೆ ತಗ ಬಂದು ತೊಂದರೆ ಕೊಡಂಗಿಲ್ಲ, ಟಾರ್ಚರ್ ಕೊಡಂಗಿಲ್ಲ. ಅದು ನೀವು ಕಟ್ಟೋದಿಲ್ಲ ಅಂದ್ರೆ ಕೋರ್ಟ್ಗೆ ಹಾಕ್ಬೇಕು, ಕೋರ್ಟಿಂದ ಇದು ಮಾಡ್ಬೇಕು.
ಹಾಂ
RBI licence ಯಾವ್ದು ಇಲ್ವೋ ಅವೆಲ್ಲ ಮನ್ನಾನೇ ಆಗೈತೆ, ಅದು ಕೇಳಂಗೇ ಇಲ್ಲ. ಅದು ಅಲ್ಲಿ ಭದ್ರತೆ ಯಾವುದೇ ತಗೊಂಡಿದ್ರು ಆ ಭದ್ರತೆ ರಿಟರ್ನ್ ಕೊಡಬೇಕು. RBI licence ಯಾವ ಓದಿಲ್ಲ ನಾವು ಯಾವುದೇ ಫೈನಾನ್ಸ್ ಆಗಿರಲಿ, ಭದ್ರತೆ ಏನೇ ಇನ್ಸೂರೆನ್ಸ್ ಆಗಲಿ, ಉಳಿತಾಯ ಆಗಲಿ, ಉಳಿತಾಯದಾಗ್ಲಿ, ಯಾವುದೇ ಏನೇ ತಗೊಂಡಿದ್ರು ಯಾವುದೇ ಆಗಲಿ ವಾಪಸ್ ಕೊಡಬೇಕು. ಅದಕ್ಕೆ ಬಡ್ಡಿ ಸಮೇತ ಸೇರಿಸಿ ವಾಪಸ್ ರಿಟರ್ನ್ ಕೊಡಬೇಕು.
ಹಾಂ
RBI ಅಂಡ್ರಲ್ಲಿ ಯಾವೂ ಇಲ್ಲ, ಅವೆಲ್ಲ ಮನ್ನಾನೇ ಆಗೈತೆ. ನೀವೀಗ ಸಂಘದ ಎಷ್ಟು ಜನ ಇದ್ದೀರಿ ಸಂಘದಲ್ಲಿ?
ಹಾಂ ಸರ್, ಸಂಘದಲ್ಲಿ ನಾವು 10 ಜನ ಇದ್ದೀವಿ ಸರ್.
ಸಂಘದ ಹೆಸರು ಧರ್ಮಸ್ಥಳ ಸಂಘನ ಯಾವುದು?
ಧರ್ಮಸ್ಥಳ ಸಂಘನೇ ಸರ್.
ಸಂಘದ ಹೆಸರು ಬುಕ್ಕನ್ನ ನಮ್ಗೆ ವಾಟ್ಸಪ್ ಮಾಡಿ. ಎಷ್ಟು ಜನ ಇದ್ದೀರಿ ಅನ್ನೋದು ಅದ್ರಲ್ಲಿ ವಾಟ್ಸಪ್ ಮಾಡಿ.
ಹಾಂ
ನೀವೀಗ 2 ತಿಂಗಳಿಂದ ಏನಾರ ಲೋನ್ಗೆ ಸೈನ್ ಗೀನ್ ಹಾಕಿದ್ರೆ ಯಾವ್ದಕ್ಕಾರ?
ಹಾಂ ಸರ್, ಹಾಕಿದ್ದೀವಿ.
ಈಗ 2 ತಿಂಗಳಿಂದ ಆಧಾರ್ ಕಾರ್ಡ್ ಕೊಟ್ಟಿರೋದು, ಸೈನ್ ಹಾಕಿರೋದು, ಅವ್ರು ಕೇಳಿದ ಫಾರಮ್ಗೆಲ್ಲ ಸೈನ್ ಹಾಕಿರೋದು ಯಾವ್ದಕ್ಕಾರ ಮಾಡಿದ್ರೆ?
ಫಾರಮ್ಗೆಲ್ಲ ಸೈನ್ ಹಾಕ್ಬಿಟ್ಟು ಲೋನ್ ತಗೊಂಡಿರೋದು ಸರ್.
ಲೋನ್ ತಗೊಂಡಿರೋದಲ್ಲ, ಲೋನ್ ತಗೊಂಡಾದ್ಮೇಲೂ ನೀವು ರಿನ್ಯೂವಲ್ ಮಾಡಕ್ ಸೈನ್ ಹಾಕಿ, ಅದಕ್ಕೆ ಸೈನ್ ಹಾಕಿ, ಇದಕ್ಕೆ ಸೈನ್ ಹಾಕಿ ಅಂತ ಏನಾರು ಬೇರೆ ಬೇರೆ ನಿಮ್ಗೆ ಯಾವ್ದು ಮಾಹಿತಿ ಸರಿಯಾಗಿ ಇಲ್ಲದಕ್ಕೆಲ್ಲ ಸೈನ್ ಹಾಕಿ ಅಂತ ಹಾಕ್ಸ್ಕೊಂಡು ಹೋಗೋರ?
ಏನಿಲ್ಲ ಸರ್, LICದು ಫಾರಮ್ಗೆ ಸೈನ್ ಹಾಕಿಸ್ಕೊಂಡಿದ್ದಾರೆ.
ಹಾಂ
ನಾವೇನಾರ ಲೋನ್ ಕಟ್ಟಕ್ಕಾಗಿಲ್ಲ, ನಾವು ಮುಂದಕ್ಕೆ ಹಾಕೋತೀವಿ ಕಂತು ಬಾಕಿ ಆದ್ರೆ ಅಂತಂದ್ರೆ ನಾವೊಂದ್ ಸ್ವಲ್ಪ ಅದಕ್ಕೂ ಸೈನ್ ಮಾಡಿಸ್ಕೊಂಡು ಹೆಬ್ಬೆಟ್ ಕೊಟ್ಟಿದೀವಿ ಸರ್.
ಹಾಂ ನೀವು ಅದು ಸೈನ್ ಹಾಕಿರೋದ್ರಲ್ಲೇ ನೀವು ಯಾಮಾರಿದ್ದೀರ ಈಗ.
ಏನಿಲ್ವಲ್ಲ ಸರ್, ಅವರು ಅದೇ ನಾವು ಮುಂದಕ್ಕೆ ಹಾಕಿಸ್ಕೊಂಡಿದೀವಿ ಕಂತು ಬಾಕಿ
ಅದನ್ನೇ ಯಾಮಾರಿದಿರ ಅಂತ ಹೇಳ್ತಾ ಇರೋದು. ನಿಮ್ಮ ಸಂಘ ಸೈನ್, ಈಗ ಆಧಾರ್ ಕಾರ್ಡು ನೀವು ಸೈನು ಇವೆಲ್ಲ ಫಾರಂ ಹಾಕಿದಿರಲ್ಲ, ನಿಮ್ಮ ಇಲ್ಲಿ ಸಂಘದಲ್ಲಿ ನಿಮ್ಗೆ 1 ಲಕ್ಷನ 50,000 ಎಷ್ಟೋ ಸಾಲ ಐತೆ, ಎಷ್ಟೈತೆ ನೀವು ಇದರಲ್ಲಿ ಸಂಘದಲ್ಲಿ?
ನಂದು ಬರೀ 50,000 ಅಷ್ಟೇ ಇರೋದು ಸರ್, ಅದು 4.5.
50,000 ಸಂಘದಲ್ಲಿ ಐತೆ. ನಿಮ್ಮ ಹೆಸರಲ್ಲಿ ನಿಮ್ಮ ಕಣ್ಣಿಗೆ ಕಾಣದಂಗೆ 10 ಲಕ್ಷ ಇರ್ಬೋದು, 5 ಲಕ್ಷ ಸಾಲ ಇರ್ಬೋದು.
ಹಾಂ
ಈಗ ನೀವು ಸೈನ್ ಹಾಕಿ ಕೊಟ್ಟಾದ್ಮೇಲೆ
ಹ್ಮ್
ಅವು ನಾಳೆ ದಿವಸ ಬ್ಯಾಂಕ್ನವ್ರು ಬರ್ತಾರೆ, 5 ಲಕ್ಷನ 10 ಲಕ್ಷನ ಬ್ಯಾಂಕಲ್ಲಿ ನಿಮ್ದು ಲೋನ್ ಆಗೈತೆ, ನೀವು ಸೈನ್ ಹಾಕಿ ಕೊಟ್ಟಿದ್ದೀರಾ, ನಿಮ್ಮ ಪರ್ಮನೆಂಟು ಆಧಾರ್ ಕಾರ್ಡು ಎಲ್ಲ ಕೊಟ್ಟಿದ್ದೀರಾ, ಈ ಬ್ಯಾಂಕಿಂದ ನಮ್ಗೆ 5 ಲಕ್ಷ ಲೋನ್ ಐತೆ ಅಂದ್ಬಿಟ್ಟು ಯಾವ್ದಾರ ಬ್ಯಾಂಕ್ನವ್ರು ನಿಮ್ಮ ಮನೆ ಬಾಗ್ಲಿಗೆ ಬಂದು ನೋಟಿಸ್ ಕಳ್ಸಿದ್ರೆ ಬ್ಯಾಂಕಿಗೆ ನೀವು ಕಟ್ಟಲೇಬೇಕಾಯ್ತದೆ.
ಹ್ಮ್
ಅವ್ರು ಜೈಲಿಗೆ ಹೋಗಿರ್ತಾರೆ, ನೀವು ಬ್ಯಾಂಕಿಗೆ ಸಾಲ ಕಟ್ಟಬೇಕಾಯ್ತದೆ. ಅದಕ್ಕೆ ನೀವು ಅದನ್ನ ಕಂಪ್ಲೇಂಟ್ ಕೊಡ್ಬೇಕು.
ಹ್ಮ್
ನಮಗೆ ಯಾವುದೇ ಆಧಾರ್ ಕಾರ್ಡು, ಪಾನ್ ಕಾರ್ಡು ಎಲ್ಲ ನಮಗೆ ಸಂಘದಲ್ಲಿ ಈ ಥರ ಉಳಿತಾಯ ದುಡ್ಡು ಇವೆಲ್ಲ ಕಟ್ತಾ ಇದ್ದು, ನಮ್ಗೆ ಇದರಲ್ಲಿ ಈ ಥರ ನಮ್ಗೆ ಯಾಮಾರಿಸಿ ನಮ್ಗೆ ಈಸ್ಕೊಂಡು ಹೋಗೋರೆ. ಯಾವ್ದಾರ ಬ್ಯಾಂಕಲ್ಲಿ ನಮ್ಮ ಹೆಸರಲ್ಲಿ 5 ಲಕ್ಷ 2 ಲಕ್ಷ ಅಂತ ಯಾವ್ದಾರ ಬ್ಯಾಂಕಲ್ಲಿ ನಮ್ಗೆ ಲೋನ್ ಇದ್ದು ಆ ಲೋನ್ ಬ್ಯಾಂಕ್ನವ್ರು ನಮ್ಮ ಏಕೆ ಏನಾರು ಬರ್ತಾರೆ ಅಂದ್ರೆ ಅದಕ್ಕೆ ಜವಾಬ್ದಾರಿ ಇವ್ರು ಸಂಘದವರು, ಧರ್ಮಸ್ಥಳ ಸಂಘದವರು ಅಂದ್ಬಿಟ್ಟು ವೀರೇಂದ್ರ ಹೆಗ್ಗಡೆ ಮೇಲೆ ನೀವು ಒಂದು ಕಂಪ್ಲೇಂಟ್ ಕೊಡ್ಬೇಕು. ಅವಾಗ ನೀವು ಬಚಾವ್ ಆಯ್ತೀರಾ. ಇಲ್ಲ ಅಂದ್ರೆ ಮುಂದಕ್ಕೆ ಯಾವ್ದಾರ ಬ್ಯಾಂಕ್ನವ್ರು ನಿಮ್ಗೆ 5 ಲಕ್ಷ ಸಾಲ ಐತೆ, 10 ಲಕ್ಷ ಸಾಲ ಐತೆ ಅಂತ ಬಂದ್ರೆ ಅದಕ್ಕೆ ನೀವೇ ಕಟ್ಬೇಕಾಯ್ತದೆ.
ಹೌದು ಸರ್.
ಈಗ ಮೆಸೇಜ್ಗಳು ಸುಮಾರು ಮೆಸೇಜ್ಗಳು ಬರ್ತಾವೆ, ಸೈನ್ ಹಾಕ್ಬೇಡಿ ಹಾಕ್ಬೇಡಿ ಅಂತ.
ವೀರೇಂದ್ರ ಹೆಗ್ಗಡೆ ಅವರು ಏನಂತ ಕಂಪ್ಲೇಂಟ್ ಕೊಡ್ಬೇಕು ಸರ್?
ನಾವು ಆಲೇ ಒಂದು ವರ್ಷ 2 ವರ್ಷದಿಂದಲೇ ಹೇಳ್ತಲೇ ಇದ್ದೀವಿ, ನೀವು ಸಂಘ ಬಿಟ್ಟ ಮೇಲೆ ಸೈನ್ ಹಾಕ್ಬೇಡಿ, ಸಂಘ ಬಿಟ್ಟ ತಕ್ಷಣ ಕಂಪ್ಲೇಂಟ್ ಕೊಡಿ ಅಂತ ಎಲ್ಲ ಹೇಳ್ತಲೇ ಇದ್ದೀವಿ.
ಹ್ಮ್.
ಸಂಘ ಕೆಲವರು ಕಟ್ತಾ ಕಟ್ತಲೇ ಸೈನ್ ಹಾಕ್ಸ್ಕೊಂಡವ್ರೆ, ಉಳಿತಾಯ ಕಟ್ಟೋರ್ ಕೈಯಲ್ಲಿ ಸೈನ್ ಹಾಕ್ಸ್ಕೊಂಡವ್ರೆ. ಸಂಘ ಬಿಟ್ಟು ಕೆಲವು ಟೈಮ್ ಆದ್ಮೇಲೂ ನೀವು ಕಟ್ಟಕ್ಕಿಲ್ಲ ಅನ್ನೋದಕ್ಕೆ ಮಾಹಿತಿಗೆ ಸೈನ್ ಹಾಕಿ, ನಮ್ಮ ಮನೆ ತಗ ಬಂದಿರೋಕ್ಕೊಂದ್ಸರ ಸೈನ್ ಹಾಕಿ, ಈ ಥರ ಎಲ್ಲ ಸೈನ್ ಹಾಕ್ಸ್ಕೊಂಡವ್ರೆ. ಆ ಥರ ಸೈನ್ ಹಾಕಿರೋರ್ಗೆಲ್ಲ ತುಂಬ ತೊಂದರೆ ಆಯ್ತೈತೆ. ಅದಕ್ಕೆ ಕಂಪ್ಲೇಂಟ್ ಕೊಡ್ಬೇಕು ಅಂತಾರೆಲ್ಲ ಸೈನ್ ಹಾಕಿರೋರು. ಸೈನ್ ಹಾಕ್ತಾರೆ, ಸಂಘ ಬಿಟ್ಟು ಸೈನ್ ಹಾಕ್ತಲೇ ಇರೋರ್ಗೆ ಏನು ತೊಂದರೆ ಇಲ್ಲ, ಸೈನ್ ಹಾಕಿರೋರ್ಗೆ ತೊಂದರೆ ಆಯ್ತೈತೆ.
ಸರ್ ಇವಾಗ
ಮುಂದಕ್ಕೆ ನಿಮ್ಗೆ ಕಣ್ಣಿಗೆ ಕಾಣ್ದಂಗೆ ಅದು 5 ಲಕ್ಷ 10 ಲಕ್ಷ ಸಾಲ ಆಯ್ತೈತೆ.
ಹ್ಮ್.
ಅದು ಬ್ಯಾಂಕ್ನವ್ರು ನಾಳೆ ದಿವಸ ಬಂದೇ ಬರ್ತಾರೆ, ನೀವು ಕಟ್ಟೇ ಕಟ್ಬೇಕಾಯ್ತದೆ. ಅದಕ್ಕೆ ನೀವು ಒಂದು ಕಂಪ್ಲೇಂಟ್ ಕೊಟ್ಟು ಅದಕ್ಕೆ ನಾವು ಜವಾಬ್ದಾರಿ ಅಲ್ಲ, ನಮ್ಮ ಕೈಯಲ್ಲಿ ಆಧಾರ್ ಕಾರ್ಡು ಸೈನು ಇವೆಲ್ಲನ ಹಾಕ್ಸ್ಕೊಂಡು ಹೋಗವ್ರೆ.
ಹ್ಮ್.
ಯಾವ್ದಾರ ಬ್ಯಾಂಕಲ್ಲಿ ನಮ್ಮ ಹೆಸರಲ್ಲಿ ಏನಾರು ಲೋನ್ ಆಗಿದ್ರೆ ಅದಕ್ಕೆ ಇವರೇ ಜವಾಬ್ದಾರಿ. ನಾವು ಎಲ್ಲೂ ಲೋನ್ ತಗೊಂಡಿಲ್ಲ, ಎಲ್ಲೂ ಲೋನ್ ಮಾಡಿಸಿಲ್ಲ. ಇವರು ಆಧಾರ್ ಕಾರ್ಡು ಪಾನ್ ಕಾರ್ಡ್ ಎಲ್ಲ ಈಸ್ಕೊಂಡೋಗಿರೋರು ಇವರೇಯ. ಎಲ್ಲಾರು ಆಗಿದ್ರೆ ಇದಕ್ಕೆ ಜವಾಬ್ದಾರಿ ಪೂರ್ತಿ ಧರ್ಮಸ್ಥಳ ಸಂಘ ವೀರೇಂದ್ರ ಹೆಗ್ಗಡೆ ಇವರೇ ಅಂದ್ಬಿಟ್ಟು ನೀವು ಕಂಪ್ಲೇಂಟ್ ಕೊಟ್ಟಿದ್ರೆ ನೀವು ಬಚಾವು, ಇಲ್ಲ ಅಂದ್ರೆ ಮುಂದಕ್ಕೆ ನೀವು ಸೇರ್ಕೊಂಡಂಗೆ ಆಯ್ತದೆ.
ಸರ್ ಸರ್ ಇವಾಗ ನಾನು 5 ಲಕ್ಷ ಎತ್ಕೊಂಡಿರೋದು ನಿಜ ಅಲ್ವಾ?
5 ಲಕ್ಷ ಎಲ್ಲಿ ಎತ್ಕೊಂಡಿದ್ರಿ ಈಗ?
ನಾನು ಎತ್ಕೊಂಡಿದ್ದೀನಿ ಈಗ ಒಂದು.
ಈಗ ಅದು ಕಣ್ಣು ಕಾಣ್ದಂಗಿರೋದಕ್ಕೆ 5 ಲಕ್ಷ ಇದ್ರೆ ಹೇಳಿ, ಅದಕ್ಕೆ ಹೇಳಿ.
ಹಾ ಹಾ.
ನಿಮ್ಗೆ ಕಣ್ಣಿಗೆ ಕಾಣೋದು ಸಂಘದಲ್ಲಿ 5 ಲಕ್ಷ ಐತೆ ಅನ್ಕೊಳ್ಳಿ ನೀವು ಸಾಲವ.
ಹೌದು.
ಅವರು ನಿಮ್ಮ ಕಣ್ಣಿಗೆ ಕಾಣ್ದಂಗೆ ಇನ್ನು 5 ಲಕ್ಷ 10 ಲಕ್ಷ ಸಾಲ ಮಾಡಿರ್ತಾರೆ. ಅದನ್ನ ಹೇಳ್
ಯಾವ್ದು ಇಲ್ಲ ಸರ್, ನಮ್ಮ ಪಾಸ್ಬುಕ್ ಅಲ್ಲೇ ಎಂಟ್ರಿ ಆಗಿದೆಯಲ್ಲ 5 ಲಕ್ಷ.
ಪಾಸ್ಬುಕ್ ಅಲ್ಲಿ ಎಂಟ್ರಿ ಇಲ್ದಲ್ಲೇ ಮಾಡಿರ್ತಾರೆ. ಅದನ್ನ ಈಗ ನಿಮ್ಮ Aadhaar card sign PAN card ಇವೆಲ್ಲ ಕೊಟ್ಟಿದ್ದೀರಲ್ಲ, ಅದಕ್ಕೆ ನಿಮ್ ಸೈನ್ ಮಾಡಿರ್ತಾರೆ.
ಹ್ಮ್.
ಲೋನ್ ಮಾಡಿಸ್ತವ್ರೆ ಬ್ಯಾಂಕಲ್ಲಿ. ಇವ್ರಿಗೆ ನೀವು ಕೊಟ್ಟಿರೋ ಸಹ ಇದ್ರಲ್ಲಿ ಅವರು ಯಾವುದೇ ಬ್ಯಾಂಕ್ ಅಂಡ್ರಲ್ಲಿ ಇಲ್ಲ. ಈಗ ನೀವು
ಸರ್ ಇವಾಗ ವೀರೇಂದ್ರ ಹೆಗ್ಗಡೆ ಮೇಲೆ ಏನಂತ ಕಂಪ್ಲೇಂಟ್ ಕೊಡ್ಬೇಕು ಸರ್ ನಾವು?
ಈಗ ನಾವು ಒಂದು ಸ್ಟಾರ್ಟಿಂಗ್ ಹೇಳ್ತೀವಿ ಕೇಳಿ. ಈಗ ನಿಮ್ ಸಂಘದ ಅಕೌಂಟು ಸಂಘ ಇದೈತಲ್ಲ ಈಗ ನಡೆಸ್ತಾವ್ರಲ್ಲ, ಅದಕ್ಕೆ ಸಂಘದ ಅಕೌಂಟ್ ಬುಕ್ಕು ಇಲ್ಲ, ಸಂಘದ ಅಕೌಂಟ್ ಈ ನೇಮದಲ್ಲಿ ಯಾವ್ದು ಇಲ್ಲ, RBI ಅಂಡ್ರಲ್ಲಿ ಯಾವ್ದು ಇಲ್ಲ. ನಿಮಗೆ ಸಂಘದಿಂದ ಲೋನು ಕೊಟ್ಟಿಲ್ಲ. ಈಗ ಕೊಟ್ಟಿರೋ ಲೋನಲ್ಲಿ ನಿಮ್ ಪರ್ಸನಲ್ ಅಕೌಂಟಿಗೆ ಲೋನ್ ಹಾಕವ್ರೆ. ಆದ್ರೆ ಈಗ ನಿಮ್ಗೆ ಸೈನ್ ಹಾಕಿ ಆಧಾರ್ ಕಾರ್ಡು ಎಲ್ಲ ಪಾನ್ ಕಾರ್ಡು ಇವೆಲ್ಲ ಕೊಟ್ಟಿರ್ತಾರಲ್ಲ, ಅದು ನಿಮ್ಗೆ ಕಣ್ಣಿಗೆ ಕಾಣ್ದಂಗ್ ಲೋನ್ ಮಾಡ್ಯಾವ್ರೆ. ಅದು ಬಂದಕ್ಕೆ ಯಾವ್ದಾರ ಬಂದ್ರೆ ನಿಮಗ್ ತೊಂದ್ರೆ ಆಯ್ತದೆ ಅಂತ ಅದಕ್ಕೆ ನಮ್ಗೆ ಯಾಮಾರ್ಸಿ ಇದ್ ಮಾಡಿರ್ತಾರೆ ಅಂದ್ಬಿಟ್ಟು ಫೋರ್ಜರಿ ಮಾಡಿರ್ತಾರೆ. ನಮ್ಮ ಆಧಾರ್ ಕಾರ್ಡ್ ಇವೆಲ್ಲ ತಗೊಂಡೋಗ್ಬಿಟ್ಟು ಎಲ್ಲಾರು ಬ್ಯಾಂಕಲ್ಲಿ ಲೋನ್ ಮಾಡಿದ್ರೆ ಇವರೇ ಜವಾಬ್ದಾರಿ ಅಂತ ಒಂದು ಕಂಪ್ಲೇಂಟ್ ಕೊಡಿ ಅಂತಾರದು.
ಹ್ಮ್ ಸರ್ ಇವಾಗ
ನಿಮಗ್ ಗೊತ್ತಿಲ್ಲ ಮುಂದಕ್ಕೆ ಏನಾರು ನಿಮ್ಗೆ ತೊಂದ್ರೆ ಆಗ್ಬೋದು ಅಂತ, ನಿಮಗೆ ಕಣ್ಣಿಗೆ ಕಾಣ್ದಂತದ್ದು
ಅದೇ ಗೊತ್ತಾಯ್ತು ಸರ್, ಗೊತ್ತಾಯ್ತು. ಇವಾಗ ನಾವ್ ಏನ್ 5 ಲಕ್ಷ ಕೊಟ್ಟಿದೀವೋ ಅದನ್ನ ತೀರ್ಸ್ಬಿಟ್ರೆ ಅವ್ರ ಏನೋ ಸಮಸ್ಯೆ ಮಾಡಿದ್ರೆ ಅದ್ ಅವ್ರ ತಪ್ಪು ಒಪ್ಕೊಳ್ಳೋಣ. ಈಗ ನಾವೇನೋ 5 ಲಕ್ಷ.
ಅಲ್ಲ. ಇದು ತೀರಿಸ್ಲಿ ತೀರಿಸ್ತಾವೋ ಅಲ್ಲಿ, ಆದ್ರೆ ಇದು ನಿಮ್ಮ RBI ಅಂಡ್ರಲ್ಲಿ ಇಲ್ವಲ್ಲ, ನೀವು ತೀರ್ಸಕ್ಕೆ ಮನ್ನಾ ಆಗೈತಲ್ಲ.
ಹೌದಾ ಸರ್? ಇವಾಗ
ಹಾ, ಇದು ಮನ್ನಾ ಆಗೈತೆ, RBI ಅಂಡ್ರಲ್ಲೇ ಬರಲ್ಲ ಇದು. ಇದು RBI licence ಇರ್ಬೇಕು, ನಿಮ್ಮ ಯಾವುದೇ ಭದ್ರತೆ ತಾಳಂಗಿಲ್ಲ.
ಹ್ಮ್.
ಇವ್ರನ್ನ ಬ್ಯಾಂಕಲ್ಲಿ ಕಟ್ಟಂಗಿರ್ಬೇಕು, ವಾರ ವಾರ ಕಲೆಕ್ಷನ್ ಮಾಡಂಗಿಲ್ಲ.
ಹ್ಮ್
ಕ್ಯಾಶ್ ಕಲೆಕ್ಷನ್ ಮಾಡಂಗಿಲ್ಲ.
ಹ್ಮ್
ಇದ್ರಲ್ಲಿ RBI licence ಇಲ್ದವು ಇವು ಮನ್ನಾ ಆಗೋಗೈತೆ. ಇದನ್ನ ನೀವು ಕಟ್ಟಂಗಿಲ್ಲ.
ಹ್ಮ್
ಕಟ್ಟಬೇಕು ಅಂದ್ರೆ RBI licence ತೋರಿಸ್ಬೇಕು, ಸೊ ಬ್ಯಾಂಕಲ್ಲಿ ಕಟ್ಟಿಸ್ಬೇಕು, ತಿಂಗ್ಳಿಗೆ ಒಂದ್ಸತಿ ನೀವೇ ತಗೊಂಡೋಗಿ ಕಟ್ಟಂಗಿರ್ಬೇಕು, ನಿಮ್ಮ ಭದ್ರತೆಗಳೆಲ್ಲ ರಿಟರ್ನ್ ಕೊಡ್ಬೇಕು, ನಿಮ್ಮ ಉಳಿತಾಯ ಪಾಸ್ಬುಕ್ ಎಲ್ಲಿದೆ ಅಂತ ಅದನ್ನ ತೋರಿಸ್ಬೇಕು, ಇವೆಲ್ಲ ತೋರಿಸ್ಬೇಕು.
ನಾವೇ ತಗೊಂಡೋಗ್ ಕಟ್ಟೋದು.
ಆದ್ರೆ ಈ ಸೈನ್ ಹಾಕಿದಿರಲ್ಲ, ಅದಕ್ಕೆ ನಾವು ಜವಾಬ್ದಾರಿ ಆಗಕ್ಕಾಗಲ್ಲ.
ಹ್ಮ್
ನಿಮ್ಮ ಜವಾಬ್ದಾರಿಗೆ ನೀವು ಏನಾರು ಯಾಮಾರಿದ್ರೆ, ಸೈನ್ ಹಾಕಿದ್ಮೇಲೆ ಯಾಮಾರ್ದಂಗೆಯ. ಆದ್ರೆ ಮುಂದಕ್ಕೆ ಎಲ್ಲಾರು ನಮ್ಮ ಹೆಸರಲ್ಲಿ ಲೋನ್ ಐತೆ ಅಂದ್ರೆ ಅದಕ್ಕೆ ಜವಾಬ್ದಾರಿ ನೀವು ಅಂದ್ಬಿಟ್ಟು ಅವ್ರ ಮೇಲೆ ಹಾಕಿರ್ಬೇಕು ಕಂಪ್ಲೇಂಟಾ. ಇಲ್ಲ ಅಂದ್ರೆ ಮುಂದಕ್ಕೆ ಅವ್ರು ಬ್ಯಾಂಕ್ನಿಂದ ಯಾವ್ದಾರ ಬ್ಯಾಂಕಲ್ಲಿ 5 ಲಕ್ಷ 10 ಲಕ್ಷ ಸಾಲ ಐತೆ ಅಂತ ಬಂದ್ರೆ ಅದಕ್ಕೆ ನೀವು ಕಟ್ಟಲೇಬೇಕಾಯ್ತದೆ.
ಹ್ಮ್.
ಇದು ನೀವು ಕಟ್ತೀರಿ, ಕಟ್ಟಿ ಕ್ಲಿಯರ್ ಮಾಡ್ತೀರಿ. ಆದ್ರೆ ಇದು ಕ್ಲಿಯರ್ ಆಗಿದ್ರು ಬೇರೆ ಕಡೆಯಿಂದ ಬಂದ ಲೋನ್ ಐತೆ ಅಂತ ಬರ್ತಾರೆ.
ಸರ್, ನಾವ್ 10 ವರ್ಷದಿಂದ ಸಂಘದಲ್ಲಿ ಇದ್ದೀವಿ, ನಮ್ಗೆ ಯಾವ್ದು ಈ ತರ ಆಗಿರ್ಲಿಲ್ಲ.
ಆಗಿಲ್ಲ ಅಂದ್ರಲ್ಲ, ನೀವು ಈಗ ಎಲ್ಲ ನಡೀತಾ ಇರೋದು ಸುಪ್ರೀಂ ಆರ್ಡ್ರಲ್ಲಿ ಮತ್ತೆ ಈಗ ಧರ್ಮಸ್ಥಳದಲ್ಲಿ ಎಲ್ಲ ನಡೀತೈತೆ, ಅವೆಲ್ಲ ವಿಚಾರಗಳು ನೋಡಿ ಎಲ್ಲ ನೋಡಿದ್ರೆ ನಿಮ್ಗೆ ಗೊತ್ತಾಯ್ತದೆ.
ಸರ್. ಸರ್, ಇವಾಗ ನಾವು ಅವರು ಬಡ್ಡಿ ಬಗ್ಗೆ ನಮ್ಗೆಲ್ಲ ಎಲ್ಲ ಹೇಳ್ಬಿಟ್ಟೆ ಕೊಟ್ಟಿದ್ದಾರೆ. ಇದೆಲ್ಲ ಮಾಡೋದೆಲ್ಲ ತಪ್ಪಲ್ವಾ ಸರ್? ನಾವ್ ಹಿಂಗೆಲ್ಲ ಹೋಗಿ ಕಂಪ್ಲೇಂಟ್ ಕೊಟ್ರೆ?
ಈಗ ಅವ್ರ ಮೇಲೆ ನಿಮ್ಗೆ ನಂಬಿಕೆ ಇದೆಯಾ?
ಹಾ, ನಂಬಿಕೆ ಇದೆ ಸರ್, ನಂಬಿಕೆ ಇರೋದಕ್ಕೆ ಪಾಪ
ಧರ್ಮಸ್ಥಳ ಸಂಘ ನಿಮ್ಗೆ ಒಪ್ಪಿಗೆ ಒಳ್ಳೇದು ಅಂತ ಆಯ್ತಾ?
ಅನ್ಸುತ್ತೆ ಸರ್, ಅನ್ಸಿರೋದಕ್ಕೆ
ಹಂಗಾದ್ಮೇಲೆ ಆರಾಮಾಗಿ ಕಟ್ಕೊಂಡು ಹೋಗಿ, ಏನು ತೊಂದ್ರೆ ಇಲ್ಲ, ನಮ್ಗೇನು ಕಾಲ್ ಮಾಡ್ಬೇಡಿ.
ಇಲ್ಲ ಅಂದ್ರೆ ಇವಾಗ ಸರ್ ಒಂದ್ ಕೆಲಸ ಮಾಡ್ಬೋದಲ್ವಾ? ಈಗ ನಾನು ಇದನ್ನ ಹೋಗಿ ಒಂದ್ ಕಂಪ್ಲೇಂಟ್ ಕೊಡ್ತೀನಿ, ಹೆಂಗ ಇದಾಗುತ್ತೆ ಸರ್?
ಹ್ಮ್ ಹ್ಮ್ ಹ್ಮ್.
ನಂಗೆ ಒಂದ್ 2 ಲಕ್ಷ ಎಲ್ಲಾರ ಇಸ್ಕೊಡಿ ಸರ್.
ಈಗ ಸರಿ ಬೇಡ, ಈಗ ನೀವು ನಾವು ಬ್ಯಾಂಕಲ್ಲೇ ಹೋಗಿ ಬ್ಯಾಂಕಲ್ಲಿ ಲೋನ್ ತಗೋತೀರಾ ನೀವು? ಬ್ಯಾಂಕಲ್ಲಿ 10 ಜನ ಸದಸ್ಯರು ಹೋಗ್ಬಿಟ್ಟು ಬ್ಯಾಂಕಲ್ಲಿ ನಾವು ಸಂಘದಲ್ಲಿ 10 ಜನ ಇದ್ದೀವಿ ಸದಸ್ಯರುಗಳು, ನಮಗೆ ಸಂಘದಿಂದ ಒಂದು ಲೋನ್ ಮಾಡ್ಕೊಡ್ತೀರಾ ಅಂತ ಬ್ಯಾಂಕಲ್ಲಿ ಕೇಳಿ ಅವರೊಂದು ಸ್ಲಿಪ್ ಕೊಡ್ತಾರೆ. ಅದನ್ನ ಪಂಚಾಯತಿ ಆಫೀಸ್ಗೆ ಹೋಗಿ ಪಂಚಾಯತಿಲಿ ಒಂದು ಲೆಟರ್ ಬರ್ಕೊಂಡು ಕೊಡ್ತಾರೆ. ಅದನ್ನ ತಗೊಂಡೋಗಿ ಬ್ಯಾಂಕಿಗೆ ಕೊಡಿ, ಬ್ಯಾಂಕಲ್ಲಿ ನಿಮಗೆ ಲೋನ್ ಕೊಡ್ತಾರೆ NRL ಸ್ಕೀಮಲ್ಲಿ.
NRL scheme ಅಲ್ಲಿ ನಮ್ಗೆ ವಾರ
ಹಾ, ಬ್ಯಾಂಕಲ್ಲಿ ನೀವು ಹೋಗಿ ನಿಮ್ಮ ಹತ್ತಿರದ ಬ್ಯಾಂಕ್ ಹೋಗಿ ಕೇಳಿ, ಮ್ಯಾನೇಜರ್ನ ಕೇಳಿ, ನಾವು 10 ಜನ ಸದಸ್ಯರು ಇದ್ದೀವಿ, ನಮಗೆ ಸಂಘದ ಮುಖಾಂತರ ಲೋನ್ ಕೊಡಂಗೆ ನಮ್ಗೆ ವ್ಯವಸ್ಥೆ ಮಾಡ್ತೀರಾ ಅಂತ ಕೇಳಿ. ಅವ್ರೊಂದು ಫಾರ್ಮೆಟ್ ಕೊಡ್ತಾರೆ, ಅದನ್ನ ತಗೊಂಡೋಗಿ ಪಂಚಾಯತಿಲಿ ಒಂದು ಲೆಟರ್ ಬರ್ಸ್ಕೊಂಬನ್ನಿ, ಅದನ್ನ ಬ್ಯಾಂಕಿಗೆ ಕೊಡಿ. ಆ ಬ್ಯಾಂಕಲ್ಲಿ ನಿಮಗೆ ಉಳಿತಾಯ ಮಾಡ್ಕೊಂಡೋಗಿ ಅಲ್ಲಿ 3 ತಿಂಗಳ ನಂತರ ನಿಮಗೆ ಸಾಲ ಕೊಡ್ತಾರೆ. 20 ಲಕ್ಷವರೆಗೂ ಸಾಲ ಕೊಟ್ಕೊಂಡು ಹೋಗ್ತಾರೆ. ಸ್ಟಾರ್ಟಿಂಗಲ್ಲಿ 20 ಲಕ್ಷ ಕೊಡಲ್ಲ, ಸ್ವಲ್ಪ ಸ್ವಲ್ಪ 50,000 20,000 ಈ ಥರ ಕೊಟ್ಕೊಂಡು ಕೊಟ್ಕೊಂಡು ಹೋಗ್ತಾರೆ. ಬ್ಯಾಂಕಲ್ಲಿ ಖುದ್ದಾಗಿ ಆನ್ಲೈನ್ ಮುಖಾಂತರನೇ ಎಲ್ಲ ಕೊಡ್ತಾರೆ.
ಸರ್ ನೀವು ಇಷ್ಟ ಸರ್ ಇಷ್ಟೊಂದೆಲ್ಲ ಇನ್ಫಾರ್ಮೇಶನ್ ಕೊಡೋದಕ್ಕೆ ನಿಮ್ಗೆ ಎಷ್ಟು ಕೊಡ್ತಾರೆ ಸರ್ ದಿನಕ್ಕೆ?
ನಮ್ಗೆ ದುಡ್ಡಿಗಾಗಿ ನಾವು ಮಾಡ್ತಾ ಇಲ್ಲ, ನಾವು ಸೌಜನ್ಯ ಹೋರಾಟ ಮಾಡ್ತಾ ಇರೋದು. ನಿಮ್ಗೆ ನಂಬಿಕೆ ಇದ್ರೆ ನಾವು ಹೇಳೋದು ನಂಬಿಕೆ ಇದ್ರೆ ನಿಮ್ ವ್ಯವಹಾರ ಇದ್ರೆ ಮಾಡಿ, ಇಲ್ಲ ಅಂದ್ರೆ ನಮ್ಗೆ ನೀವು ನೋಡಿ ಹೇಳೋದ್ ಕೇಳಿ, ನಮ್ಗೆ ನಿಮ್ಗೆ ಅದ್ರ ಮೇಲೆ ಅನುಮಾನ ಇದ್ರೆ ಅನುಮಾನ ಇರೋದ ಕ್ಲಿಯರ್ ಮಾಡ್ಕೊಳ್ಳಿ.
ಸೌಜನ್ಯ ಹೋರಾಟ ಸರಿ ಸರ್. ಸರ್ ಒಂದ್ ನಿಮಿಷ.
ನಿಮ್ಗೆ ಮೋಸ ಆಗಿದ್ರೆ ಮೋಸದ ಕ್ಲಿಯರ್ ಮಾಡ್ಕೊಳ್ಳಿ. ಇಲ್ಲ ನಮ್ಮ Dharmasthala ಸಂಘ ಒಳ್ಳೇದು ಅಂತ ಇದ್ರೆ ನೀವು ಅದಕ್ಕೆ ಆರಾಮಾಗಿ ಕಟ್ಕೊಂಡೋಗಿ ನಮಗ್ ಕಾಲನ್ನು ಮಾಡಬೇಡಿ.
ಆಯ್ತು ಸರ್, ಹಂಗಲ್ಲ ಕಾಲ್ ಮಾಡೋದಲ್ಲ, ಸೌಜನ್ಯ ಕೇಸ್ ಇರೋದು ಸೌಜನ್ಯ ಅವ್ರ ಕೇಸ್ ಪರವಾಗಿ ಮಾತಾಡಿದ್ರೆ ನಮಗೂ ಓಕೆ.
ಹಾ,
ಇದ್ ಯಾಕೆ ಸರ್ ಪಾಪ ಯಾರೋ ದುಡ್ಡು ಕೊಡೋದಕ್ಕೆ ನಿಮ್ಗೆ ಯಾಕೆ ಸರ್ ಇಷ್ಟೊಂದು ಹೊಟ್ಟೆ ಉರಿ?
ನಮ್ಗೆ ಇದ್ರಲ್ಲಿ ಅಕ್ರಮ ಬಡ್ಡಿ ದಂಧೆ ನಡೀತಾ ಇದೆ, ನಾವು ಮೋಸ ಆಗಿದೀವಿ. ಅಕ್ರಮ ಬಡ್ಡಿ ದಂಧೆಲಿ ಮೋಸ ಆಗಿದೀವಿ ನಾವು. ಅಕ್ರಮ ಬಡ್ಡಿ ದಂಧೆಲಿ ನಾವು ಮೋಸ ಆಗಿದೀವಿ.
ಅಲ್ಲ ಹಂಗಲ್ಲ ಹಂಗಲ್ಲ, ಸರಿ, ಆ ತರದ್ ಏನೇ ಆಗಿದ್ರು ನಾವು ಅದ್ ಏನೇ ಆಗ್ಲಿ ಅದನ್ನ ಅಕ್ಸೆಪ್ಟ್ ಮಾಡ್ಕೊಂತೀವಿ.
ಹೇಳೋದು ಅರ್ಥ ಮಾಡ್ಕೊಳ್ಳಿ. ನಾವು ಮೋಸ ಆಗಿದೀವಿ, ನಾವು ಮೋಸ ಆಗಿದೀವಿ ಕಣ್ರಿ, ನಾವು ಮೋಸ ಆಗಿದೀವಿ.
ಸರಿ ಸರಿ, ಅದೇ ಅದೇ ಹೇಳ್ತಿದ್ದೀನಲ್ಲ, ಸೌಜನ್ಯ ಕೇಸ್ ಆಗಿದ್ರೆ, ಒಂದ್ ನಿಮಿಷ, ಸೌಜನ್ಯ ಕೇಸ್ ಆಗಿದ್ರೆ ನಿಮ್ಮಷ್ಟೇ ನಮಗೂ ಬೇಜಾರಿದೆ, ಅದ್ನ ಒಪ್ಕೊಂತೀವಿ.
ನಮಗ್ ಮೋಸ ಮಾಡವ್ರೆ, ನಮಗ್ ಮೋಸ. ಸರಿ, ನಮಗ್ ಮೋಸ ಆಗಿದೆಯಲ್ಲ, ನಮಗ್ ಮೋಸ ಆಗಿರೋದು ಅಕ್ರಮ ಬಡ್ಡಿ ದಂಡೆ ನಮಗ್ ಸಂಘದಿಂದ ಮೋಸ ಆಗೈತೆ, ಸಂಘದಿಂದ ಮೋಸ ಆಗೈತೆ.
ಆಗಿದೆ ಅಂತ ನೀವು ಅದನ್ನ ಅಕ್ರಮ ಬಡ್ಡಿ ಅಂತೀರಲ್ವಾ, ಅಕ್ರಮ ಬಡ್ಡಿ, ಒಂದ್ ನಿಮಿಷ, ಅಕ್ರಮ ಬಡ್ಡಿ ಅಂತೀರಲ್ಲ, ಅದಕ್ಕೆ ಪ್ರೂಫ್ ಸಮೇತ ಬನ್ನಿ.
ಪ್ರೂಫ್ ಐತೆ, ಪ್ರೂಫ್ ಇರೋ ಕಂಪ್ಲೇಂಟ್ ಕೊಟ್ಟಿದೀವಿ.
ಬಡವ್ರಿಗೆ ಯೂಸ್ ಆಗೋದ್ನ ಬಿಡಿ ಸರ್.
ಬಡವ್ರಿಗೆ ಯೂಸ್ ಆಗಿಲ್ಲ, ನಮ್ಮ ಬಡವ್ರಿಗೆ ತೀರ್ಸಿರೋದು, ಬಡವ್ರಿಗೆ ತೀರ್ಸಿರೋದು ನಮಗ್ ಪ್ರೂಫ್ ಐತೆ.
ನಿಮ್ಮಂತವ್ರಿಂದ ಎಲ್ಲೂ ಲೋನ್ ಸಿಗ್ತಾ ಇಲ್ಲ ಸರ್.
ಅದ್ರ ಡಾಕ್ಯುಮೆಂಟ್ ಹತ್ರ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ.
ಅದೇ
ಎಲ್ಲ ಇದ್ರ RBI ಇದ್ರಲ್ಲಿ ಎಲ್ಲ ತೆಗ್ಸಿದೀವಿ, ಪ್ರತಿಯೊಂದು ಮಾಹಿತಿ ಹಕ್ಕಲ್ಲಿ ತೆಗ್ಸಿದೀವಿ.
ಅಲ್ಲ, ತೆಗ್ಸಿದೀರಾ ಸರ್, ತೆಗ್ಸಿದೀರಾ, ಇರ್ಬೋದೇನೋ ನಿಮ್ದು ಇರ್ಬೋದು, ಸರಿ ಒಪ್ಕೊಂತೀನಿ ನಿಮ್ದು ಇರ್ಬೋದು ಅಂತ.
ನಮಗ್ ಮೋಸ ಆಗಿರೋದ್ನ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ.
ಪಾಪ ನಮ್ಮಂತ ಕೂಲಿ ಮಾಡ್ಕೊಂಡ್ ತಿನ್ನೋಂಥವ್ರಿಗೆಲ್ಲ ಯೂಸ್ ಮಾಡೋದನ್ನ ಸಂಘನ ಬೇಡ ಅಂತೀವಲ್ಲ, ನಿಮ್ಮಂತವ್ರಿದ್ರೇನೆ ಸರ್ ದೇಶ ಹಾಳಾಗೋದು, ನಿಮ್ಮಂತವ್ರಿಂದಾನೇ ಆ ದೇಶ ಹಾಳಾಗೋಗೋದು.
ನಮಗ್ ಮೋಸ ಆಗೈತೆ, ನಾವು ಕೊಟ್ಟಿದೀವಿ. ಹೌದು, ನಮಗ್ ಮೋಸ ಆಗಿರೋದ್ನ ನಾವು ಕಂಪ್ಲೇಂಟ್ ಕೊಟ್ಟಿದೀವಿ. ಅದು ಹಾಳಾಗದ್ ನಾವ್ ಬೇಡ, ನಮ್ಗ್ ಕಾಲ್ ಮಾಡ್ಬೇಡಿ, ನೀವು ಅವ್ರಿಗೆ ಕಟ್ಕೊಂಡ್ ಹೋಗಿ.
ಬಡವರು ಅಲ್ಲ, ಕಾಲ್ ಮಾಡೋದಿಲ್ಲ, ನೀವು ನಂಬರ್ ಯಾಕೆ ಹಾಕೊಂಡಿದ್ದೀರಾ? ಕಾಲ್ ಮಾಡ್ತೀನಿ ಯಾಕೆ ಹಾಕಿದ್ದೀರಾ ಅಂತ?
ನಾವ್ ನಂಬರ್ ನಾವ್ ಆನ್ಲೈನ್ ಹಾಕಿ ನೊಂದಿರೋರ್ಗೆ ನಾವು ಕಂಪ್ಲೇಂಟ್ ಕೂಡ ಕೇಳ್ತೀವಿ, ನೊಂದಿರೋರ್ಗೆ ನಾವ್ ಹೇಳ್ತೀವಿ.
ನೊಂದಿರೋರು ಯಾರು ಇಲ್ಲ, ನಿಮ್ಮಂತ ಕೈಲಾಗ್ದವ್ರು ಹಾಕೊಂಡಿರೋದು.
ನಾವು ನೊಂದಿರೋರ್ಗೆ, ನಮ್ಮಂತ ನೊಂದಿರೋರ್ಗೆ ನಾವು ಎಚ್ಚರಿಕೆ ಆಗ್ಲಿ ಜಾಗೃತಿ ಆಗ್ಲಿ ಅಂತ ನಾವ್ ಮಾಡ್ತೀವಿ.
ಅದೇ ಸರ್, ನಿಮ್ಮಂತವ್ರು ಕೈಲಾಗ್ದಲೆ ಕಟ್ಟಕ್ಕಾಗ್ದಂತವ್ರು ನಿಮ್ ನಂಬರ್ಗೆ ಫೋನ್ ಮಾಡ್ತಾರೆ.
ಹೌದು ಮಾಡ್ತಾರೆ, ನೊಂದಿರೋರ್ ಫೋನ್ ಮಾಡ್ತಾರೆ.
ಹೌದು, ನಿಮ್ಮಂತವ್ರು ಬಡ್ಡಿತಿರೋರು ಹೋಗಿ ಬೈದು ತೀರ್ಸಿ.
ನೀವು ನೊಂದಿಲ್ಲ ತಾನೆ, ನೀವ್ ಯಾಕೆ ಫೋನ್ ಮಾಡ್ತೀರಾ? ನೊಂದಿರೋರ್ ನಮಗ್ ಫೋನ್ ಮಾಡ್ತಾರೆ,
ಬಡವ್ರಿಗೆಲ್ಲ ಯಾಕೆ ಅನುಕೂಲ ಇರೋದ್ನೆಲ್ಲ ಅನನುಕೂಲ ಮಾಡ್ತಾ ಇದ್ದೀರಾ ನೀವು?
ನಮಗ್ ನೊಂದಿರೋರ್ ಫೋನ್ ಮಾಡ್ತಾರೆ. ನೀವು ನೊಂದಿಲ್ವಾ ತಾನೆ, ನೀವ್ ಒಳ್ಳೇದ್ ತಾನೆ, ನೀವ್ ಯಾಕೆ ಫೋನ್ ಮಾಡ್ತಾ ಇದೀರಾ?
ನೊಂದಿರೋ ಅಂತಿಲ್ಲ, ನೀವ್
ನೀವು ಅವ್ರಿಗೆ ಒಳ್ಳೇದು ಅಂತ ಹೊಗಳ್ತಾ ಇರೋದ್ರಲ್ಲ, ನೀವ್ ಯಾಕೆ ಫೋನ್ ಮಾಡಿದೀರಾ? ನೊಂದಿರೋರ್ ಫೋನ್ ಮಾಡ್ತಾರೆ ಬಿಡಿ.
ನಮ್ಗೆ ಯೂಸ್ ಆಗಿರೋದಕ್ಕೆ ಹೇಳ್ಕೊಂತ ಇದೀವಿ ಸರ್, ಹೆಮ್ಮೆಯಿಂದ ಹೇಳ್ಕೊಂತೀವಿ.
ನಿಮ್ಗೆ ಯೂಸ್ ಆಗಿದ್ರೆ ನೀವು ಅವ್ರ ಇರ್ರಿ, ನೀವು ಫೋನ್ ಮಾಡ್ಬೇಡಿ ನಮ್ಗೆ.
ನಿಮ್ಮಂಗೆ ಥರ್ಡ್ ಕ್ಲಾಸ್ ಕೆಲಸ ಎಲ್ಲ ಮಾಡಲ್ಲ ನಾವು.
ಯೂಸ್ ಆಗಿದ್ರೆ ನೀವ್ ಯಾಕೆ ಫೋನ್ ಮಾಡ್ತೀರಾ? ನಿಮ್ಗೆ ಯೂಸ್ ಆಗಿದ್ರೆ ನಮ್ಗೆ ಯಾಕೆ ಫೋನ್ ಮಾಡ್ತೀರಾ? ನೀವು ಯೂಸ್ ಆಗಿದ್ರೆ ನಮ್ಗೆ ನೀವು ಪ್ರೂವ್ ಮಾಡಿ, ನೀವು ತಗೊಂಬ ಪ್ರೂವ್ ಮಾಡಿ, ಎಲ್ಲಾನು ಒರಿಜಿನಲ್ ಪ್ರೂವ್ ಮಾಡ್ತೀರಾ?
ಯಾಕೆ ಮಾಡ್ತೀರಾ? ಯಾಕೆ ಆಗ್ತಿದೆ ಈ ತರ ಎಲ್ಲ ನ್ಯೂಸಸ್ ಎಲ್ಲ ಯಾಕೆ ಕ್ರಿಯೇಟ್ ಮಾಡ್ತೀರಾ? ಮಾಡಿದೀವಿ, ಪ್ರೂವ್ ಮಾಡಿದೀವಿ, 5 ಲಕ್ಷ ತಗೊಂಡ್ ಕಟ್ತಾ ಇದೀವಿ ಸರ್.
ಅವ್ರು ಎಲ್ಲ ಕರೆಕ್ಟ್ ಆಗಿದೆ ಅಂತ ಪ್ರೂವ್ ಮಾಡ್ತೀರಾ?
ನೀವ್ ಯಾಕೆ ಬಡವ್ರನ್ನೆಲ್ಲ ಹಾಳ್ ಮಾಡ್ತಾ ಇದ್ದೀರಲ್ಲ?
ಸರಿ, ಪ್ರೂವ್ ಮಾಡ್ತೀರಾ?
ಬಡವ್ರನ್ನೆಲ್ಲ ಯಾಕೆ ಹಾಳ್ ಮಾಡ್ತಿದ್ದೀರಾ ಸರ್? ಧರ್ಮದ ಹೆಸರು ಹೇಳ್ಕೊಂಡು ಹಾಕೋರು ಹಂಗೆ ಹಂಗೆ ಅಂತೆಲ್ಲ
ಧರ್ಮ ಪ್ರೂವ್ ಮಾಡ್ತೀರಾ ಈಗ ಅದಕ್ಕೆ ಎಲ್ಲ ನಡೀತಾ ಇರೋದೆಲ್ಲ ನಿಮ್ಗೆ ಗೊತ್ತಾ? ವಿಡಿಯೋಗಳೆಲ್ಲ ನೋಡ್ತಾ ಇದ್ದೀರಾ?
ಎಲ್ಲ ಗೊತ್ತು. ಅದ್ರೊಳಗೆ ಸತ್ಯ ಯಾವ್ದು, ಸುಳ್ಳು ಯಾವ್ದು ತಿಳ್ಕೊಳ್ಳೋದು ಕ್ಯಾಪಸಿಟಿ ನಮ್ಗಿದೆ.
ಯಾವ ಸತ್ಯ ಯಾವ್ದು ಯಾವ್ದಂತ ನಿಮ್ಗೆ ಗೊತ್ತಾ?
ಇರೋದಕ್ಕೆ ನಿಮ್ಗೆ ಕಾಲ್ ಮಾಡಿರೋದು.
ವಿಡಿಯೋಗಳು ನೋಡ್ತಾ ಇದ್ರಿ ಈಗ, ಡಾಕ್ಯುಮೆಂಟ್ ಅಲ್ಲಿ ನೋಡ್ತಾ ಇದ್ರ? ಡಾಕ್ಯುಮೆಂಟ್ ಯಾವ ಡಾಕ್ಯುಮೆಂಟ್ ನಿಮ್ಮ ಅವೆ, ನಮ್ಮ ಡಾಕ್ಯುಮೆಂಟ್ ಅವೆ, ನಿಮ್ಮ ಡಾಕ್ಯುಮೆಂಟ್ ನಾವು ತೋರಿಸ್ತೀರಾ?
ಡಾಕ್ಯುಮೆಂಟ್ ಎಲ್ಲ ಇದೆ, ಎಲ್ಲ ಇದೆ ಸರ್. ನೀವು ಆ ತರ ಅನ್ನೆಸೆಸರಿಯಾಗಿ ಕ್ರಿಯೇಟ್ ಮಾಡೋದನ್ನ ನಿಲ್ಸಿ.
ಯಾವ್ದು ಕ್ರಿಯೇಟ್ ಮಾಡ್ತಾರ ನೀವು, ನಾವಲ್ಲ.
ನಿಮ್ಮಂತವರಿಂದ ಬಡವ್ರಿಗೆಲ್ಲ
ಕ್ರಿಯೇಟ್ ಮಾಡ್ತಾರ ನೀವು, ಯಾಮಾರ್ತಾರ ನೀವು.
ಮಾಡ್ತಾ ಇಲ್ಲ ಸರ್. ನಿಮ್ಮಂತವ್ರಿಂದ ಪಾಪ ಕೂಲಿ ಮಾಡ್ಕೊಂಡ್ ತಿನ್ನೋರ್ಗೆ ಎಲ್ಲೂ ಲೋನ್ ಸಿಗ್ತಾ ಇಲ್ಲ ನಿಮ್ಮಂತವ್ರಿಂದ.
ನಮ್ಮ ಅದು ಮುಂದಕ್ಕೆ ನಿಮಗ್ ಗೊತ್ತಾಯ್ತದೆ, ಈಗ ಮುಂದಕ್ಕೆ ನಿಮಗ್ ಗೊತ್ತಾಯ್ತದೆ, ಅದು ನಿಮಗ್ ಗೊತ್ತಾಯ್ತದೆ. ಅದಕ್ಕೆ ಈಗ ಏನ ಮಾತಾಡ್ತಾರ ಮಾತಾಡಿ, ಆದ್ರೆ ನೀವು ಡಾಕ್ಯುಮೆಂಟ್ ತೋರ್ಸಕ್ ಯಾವ್ದು ಆಗಲ್ಲ ನಿಮ್ ಕೈಲಿ.
ನಿಮ್ಮಂತವ್ರಿಂದ ನೀವು ಕ್ರಿಯೇಟ್ ಮಾಡ್ತಾ ಇದ್ದೀರಲ್ಲ,
ನಾವ್ ಡಾಕ್ಯುಮೆಂಟ್ ತೋರಿಸ್ತೀವಿ, ನೀವು ಡಾಕ್ಯುಮೆಂಟ್ ತೋರ್ಸಕ್ ಆಗಲ್ಲ.
ಆಗುತ್ತೆ. ಆ ಡಾಕ್ಯುಮೆಂಟ್ಸ್ ಮಾತಾಡ್ತಿರೋದು. ಫಸ್ಟ್ ಅನ್ನೆಸೆಸರಿಯಾಗಿ ಮಾತಾಡೋದ ನಿಲ್ಸಿ.
RBI ಅಂಡ್ರಲ್ಲಿ ಇರೋದ್ ತೋರಿಸ್ತೀರಾ? ನಿಮ್ ಸಂಘ RBI ಅಂಡ್ರಲ್ಲಿ ಐತೆ ಅಂತ ತೋರಿಸ್ತೀರಾ?
ನಿಮ್ಮಂತವ್ರಿಂದ ಮನೆ ಹಾಳಾಗೋಗುತ್ತೆ.
ಪ್ರೂಫ್ ತೋರಿಸ್ತೀರಾ?
ಹಾ, ಇದೆ ಅಂತ ತೋರಿಸ್ತೀವಿ.
ಪ್ರೂಫ್ ತೋರಿಸ್ಬಿಟ್ಟು ಪೇಪರ್ ಟಿವಿಲಿ ನೀವು ನ್ಯೂಸ್ ಕೊಡ್ರಿ, ಪೇಪರ್ ನ್ಯೂಸ್ ಕೊಡ್ರಿ, ಪೇಪರ್ ನ್ಯೂಸ್ TV news ಕೊಡ್ರಿ, ಪಬ್ಲಿಕ್ ಅಲ್ಲಿ ಕೊಡ್ರಿ, ಪಬ್ಲಿಕ್ಗೆ ಪೇಪರ್ ನ್ಯೂಸ್ TV news ಕೊಡ್ರಿ, ಸ್ಯಾಟಲೈಟ್ ಚಾನಲ್ ಎಲ್ಲ ಕರ್ಸ್ಬಿಟ್ಟು ನಮ್ಮ ಹೋರಾಟಗಾರರು ಕರ್ಸ್ಬಿಟ್ಟು ಪಬ್ಲಿಕ್ ನ್ಯೂಸ್ ಮಾಡ್ರಿ, ಮಾಡಿಸಿ ನೋಡೋಣ.
RBI under ಇರೋದಕ್ಕೇನೆ ನಾವು ಇಲ್ಲಿರೋದು. ಪಬ್ಲಿಕ್ ಅಲ್ಲಿ ಇರೋದಕ್ಕೆ ಮಾಡ್ತಾ ಇರೋದು. ಇವಾಗ ಎಲ್ಲೋ ಕುತ್ಕೊಂಡು ಈ ತರ
ಪಬ್ಲಿಕ್ ನ್ಯೂಸ್ ಮಾಡಿಸ್ರಿ, ನಿಮ್ಗೆ ಅಷ್ಟು ತಾಕತ್ತೈತಲ್ವಾ?
ನಿಮ್ಮಂತವ್ರು ಎಲ್ಲೋ ಕುತ್ಕೊಂಡ್ ಮಾಡ್ತೀರಾ, ನಾವು ಡೈರೆಕ್ಟ್ ಡೈರೆಕ್ಟ್ ಆಗಿ ಮಾತಾಡ್ತೀವಿ.
ಪಬ್ಲಿಕ್ ನ್ಯೂಸ್ ಮಾಡಕ್ ತಾಕತ್ತಿರೋ ಪಬ್ಲಿಕ್ ನ್ಯೂಸ್ ಮಾಡ್ರಿ.
ತಾಕತ್ ಇರೋದಕ್ಕೆ ಕಾಲ್ ಮಾಡಿ ಕೇಳ್ತಾ ಇರೋದು.
TV
ತಾಕತ್ ಇರೋದಕ್ಕೆ
ಚಾನಲ್ ಅಲ್ಲಿ, ಪೇಪರ್ ಚಾನಲ್ ಅಲ್ಲಿ ಪಬ್ಲಿಕ್ ನ್ಯೂಸ್ ಮಾಡಿಸ್ತೀರಾ?
ನಾವ್ ಮಾಡಿಸ್ತೀವಿ.
ಡಾಕ್ಯುಮೆಂಟ್ ಮುಖಾಂತರ ನಮ್ಮ ಹೋರಾಟಗಾರರು ಕರ್ಸ್ಬಿಟ್ಟು ಪಬ್ಲಿಕ್ ನ್ಯೂಸ್ ಮಾಡ್ತೀರಾ?
ನಿಮ್ಗೆ ಎಲ್ಲ ನಾವು ಅದೆಲ್ಲ ನಾವು ಚೆನ್ನಾಗಿದ್ದೀವಿ. ಒಂದ್ ನಿಮಿಷ,
ಹೋರಾಟಗಾರರ ಮುಂದಗಡೆ ನೀವು ಚರ್ಚೆಗೆ ನಿಂತ್ಕೋತೀರಾ?
ನಿಂತ್ಕೊಳಕ್ ರೆಡಿಗಿದ್ದೀವಿ, ನಿಂತ್ಕೋತೀವಿ,
ನೀವು ಚರ್ಚೆಗೆ ನಿಂತ್ಕೋತೀರಾ? ಬನ್ನಿ, ಚರ್ಚೆಗೆ ನಿಂತ್ಕೋತೀರಾ? ನೀವು ಹೋರಾಟಗಾರರ ಮುಂದೆ ಚರ್ಚೆಗೆ ನಿಂತ್ಕೋತೀರಾ?
ಎಲ್ಲದಕ್ಕೂ ನಿಂತ್ಕೋತೀವಿ.
ಡಾಕ್ಯುಮೆಂಟ್ ಮುಖಾಂತರ ಚರ್ಚೆಗೆ ಬರ್ತೀರಾ? ಡಾಕ್ಯುಮೆಂಟ್ ಮುಖಾಂತರ ಚರ್ಚೆಗೆ ಬರ್ತೀರಾ?
ಹ್ಞೂ ಬರ್ತೀವಿ, ಹ್ಞೂ ಬರ್ತೀವಿ ಬರ್ತೀವಿ.
ಬನ್ನಿ ಬನ್ನಿ, ಚರ್ಚೆಗೆ ಬನ್ನಿ.
ನೀವೆಲ್ಲ ನಿಂತ್ಕೊಂಡು ಯಾರ್ಯಾರಿಗೋ ಮೆಸೇಜ್ ಹಾಕೋದನ್ನ ನಿಲ್ಸಿ.
ಡಾಕ್ಯುಮೆಂಟ್ ಪೇಪರ್ನವರು, TV9ನವರು ಎಲ್ಲ ಕರ್ಸಿ, TV ಸ್ಯಾಟಲೈಟ್ ಟಿವಿಯವ್ರನ್ನ, ಪೇಪರ್ನವ್ರನ್ನ ಎಲ್ಲ ಕರೆಸ್ಬಿಟ್ಟು ಪ್ರತಿ ಒಂದಕ್ಕೂ ನೀವು ಡಾಕ್ಯುಮೆಂಟ್ ಕೊಡಿ.
ಎಲ್ಲ ನೀವು ಕರ್ಸಿದ್ದೀರಲ್ಲ, ನಿಮ್ಗೆ ನೀವು ಕೆಲ್ಸ ಕೊಡ್ತಾರೆ ಅಂತ
ನಮ್ಮ ಹೋರಾಟಗಾರರಿಗೆ ಎಲ್ಲರಿಗೂ ಡಾಕ್ಯುಮೆಂಟ್ ಕೊಡಿ, ಕೊಡ್ರಿ, ಎಲ್ಲ ಒಳಗ್ ಕೊಡ್ಬೇಕು ನೀವು.
ಡಾಕ್ಯುಮೆಂಟ್ ಎಲ್ಲಾರ್ಗು ಹೋರಾಟಗಾರರು ಎಲ್ಲದಕ್ಕೂ ಮಾಡ್ತಾರೆ, ನ್ಯೂಸ್ ಯಾಕೆ ಮಾಡ್ತಾರೆ?
ನಮ್ಮ ಕರ್ನಾಟಕ ರಾಜ್ಯಕ್ಕೆ ನೀವು ಒಳ್ಳೆಯವರು ಅಂತ ತೋರಿಸಿ, ಡಾಕ್ಯುಮೆಂಟ್ ತೋರಿಸಿ
ಡಾಕ್ಯುಮೆಂಟ್ಸ್ ಇರೋದಕ್ಕೆ ಸರ್ ಎಲ್ಲಾರ್ಗು ಎಲ್ಲ ನೋಡ್ತಾವ್ರಿಗೆ.
ಕೊಡಿ, ತೋರಿಸಿ. ಟಿವಿಗೆ ಹಾಕಿ, ಟಿವಿಗೆ ಹಾಕಿ, ಪೇಪರ್ನವ್ರು ಕರ್ಸಿ, ನಾವು ಎಲ್ಲ ಹೋರಾಟಗಾರರು ಕರ್ಸಿ ತೋರ್ಸ್ರಿ ಫಸ್ಟ್.
ಸಿಂಹ ಸುಮ್ನೆ ಕೂತೈತೆ ಅಂದ್ರೆ ಅದ್ ಕೈಲಿ ಆಗಲ್ಲ ಅಂತ ಅಲ್ಲ.
ಅದು ತೋರ್ಸ್ಬಿಟ್ಟು ಮಾತಾಡ್ರಿ ಫಸ್ಟ್. ನೀವು ಡಾಕ್ಯುಮೆಂಟ್ ಟಿವಿ ಅವ್ರ ಕರ್ಸಿ, ಟಿವಿ ಅವ್ರ ಕರ್ಸಿ, ಪೇಪರ್ನವ್ರು ಕರ್ಸಿ, ಎಲ್ಲ ಸ್ಯಾಟಲೈಟ್ ಎಲ್ಲ ಚಾನಲ್ ಕರ್ಸ್ಬಿಟ್ಟು, ನಮ್ಮ ಹೋರಾಟಗಾರನ ಎಲ್ಲಾರನ್ನು ಕರ್ಸ್ಬಿಟ್ಟು, ಎಲ್ಲ ಈ ಚಾನಲ್ ನ್ಯಾಷನಲ್ ಚಾನಲ್ ಎಲ್ಲ ಕರ್ಸ್ಬಿಟ್ಟು, ಎಲ್ಲ ಪಬ್ಲಿಕ್ ಅಲ್ಲಿ ನೀವು ನ್ಯೂಸ್ ಮಾಡ್ತೀರಾ, ಎಲ್ಲ ಡಾಕ್ಯುಮೆಂಟ್ ಇಟ್ಟು ನ್ಯೂಸ್ ಮಾಡಕ್ ತಾಕತ್ತಿದ್ಯಾ?
ಅದ್ನೇ ಹೇಳ್ತಾ ಇರೋದು ಕಣ್ರಿ, ಸಿಂಹ ಸುಮ್ನೆ ಕೂತೈತೆ ಅಂದ್ರೆ ಅದನ್ನ ಎದುರ್ಕೊಂಡಲ್ಲ, ಹಸ್ದಾಗ ಯಾವಾಗ ಬಂದು ಬಾಯ್ಗೆ ಹಾಕೊಳುತ್ತಂತ ಗೊತ್ತಿರುತ್ತೆ ಅವ್ರಿಗೆ. ಚೆನ್ನಾಗೆ ಟ್ರೈನ್ ಅಪ್ ಕೊಟ್ಟಿದ್ದಾರೆ, ಚೆನ್ನಾಗ್ ಮಾತಾಡ್ತೀರ. ಅದ್ನೇ ನಿಮ್ಗೆ ಟ್ರೈನಿಂಗ್ ಚೆನ್ನಾಗ್ ಕೊಟ್ಟಿದ್ದಾರೆ, ಚೆನ್ನಾಗ್ ಕೊಟ್ಟಿದ್ದಾರೆ ಟ್ರೈನ್ ಅಪ್ಪ, ಚೆನ್ನಾಗಿ ಎಂಜಾಯ್ ಮಾಡಿ.
ನ್ಯೂಸ್ ಮಾಡಕ್ ತಾಕತ್ತಿದ್ರೆ ಮಾಡಿ ಫಸ್ಟು. ನ್ಯೂಸ್ ಮಾಡಕ್ ತಾಕತ್ತಿದ್ರೆ ಮಾಡಿ, ಡಾಕ್ಯುಮೆಂಟ್ ಮುಖಾಂತರ ಮಾಡಿ ಫಸ್ಟು.
ಇರೋದಕ್ಕೆ ಕಾಲ್ ಮಾಡಿ ಮಾತಾಡ್ತಿರೋದು ನನ್ ಮಗನೇ.
ಡಾಕ್ಯುಮೆಂಟ್ ಇಟ್ಕೊಂಡು.